ನಿನ್ನನ್ನು ಕೊಂದವನ್ನ ನಾನು ಮುಗಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದೆ.
ನಿನ್ನನ್ನು ಕೊಂದ ರಾಕ್ಷಸನ್ನ ನಾನು ನನ್ನ ಕೈಯಾರೆ ಕೊಲ್ತೀನಿ. ನನ್ನನ್ನು ದಾಟಿ ನಿನ್ನನ್ನು ಯಾರು ಕರ್ಕೊಂಡು ಹೋಗ್ತಾರೆ ಅಂತ ನಾನು ನೋಡ್ತೀನಿ.
ಸಂಪಿಗೆ ಮರದಡಿ ತಂಪಾನೆ ತಿಳಿ ಹಾಸು.
ಪುಟ್ಟಗೌರಿ ಮದುವೆ ಅಂತ ಒಂದು ಸೀರಿಯಲ್ ಮಾಡ್ತಿದ್ವಿ. ಅದರಲ್ಲಿ ನಾನು ಅಪ್ಪನ ಪಾತ್ರ ಮಾಡ್ತಿದ್ದೆ.
ಹ್ಮ್
ನನಗೆ ಇಪ್ಪತ್ತೊಂಬತ್ತು ವರ್ಷ ಅವಾಗ.
ಹೌದು
ನಾನೊಂಥರ ವರ್ಜಿನ್ ಫಾದರ್.
ಹೌದು ಅಲ್ಲೇ ಹೌದು
ನನ್ನ ಮದುವೆ ಮದುವೆನೇ ಆಗಿರಲಿಲ್ಲ.
ವರ್ಜಿನ್ ಫಾದರ್.
ಶೂಟ್ ಯಾವಾಗ? ಶೂಟ್ ಟೂ ಡೇಸ್ ಆದ್ಮೇಲೆ ಅಂತ. ಓಕೆ, ಇಷ್ಟು ಬೇಗ ನಂಗೆ ಯಾರಾದ್ರೂ ಪ್ರ್ಯಾಂಕ್ ಮಾಡ್ತಿದಾರ ಅಂತ ಅನ್ಸ್ತು ನನಗೆ ಫಸ್ಟು.
ನನ್ನ ಬುದ್ಧಿವಂತಿಕೆಯನ್ನು ಮಾತ್ರ ತೋರಿಸೋದಕ್ಕೇನೆ ಸಿನಿಮಾ ಮಾಡಬಾರ್ದು ಅನ್ನೋದ್ರಲ್ಲೂ ನಾವು ಕ್ಲಾರಿಟಿ ಇದ್ವಿ. ಅವ್ನು ಬಂದು ಕೂತವನಿಗೆ ಅವನೊಂದು ಎಂಟರ್ಟೈನ್ಮೆಂಟ್ ಬೇಕು, ಎಲ್ಲನೂ ಮರೆತು ಕಥೆನೂ ನೋಡ್ಬೇಕು, ಅವನು ಹೊಸ್ದಾಗೇನೋ ಅನ್ನೋದು ವಿಶೇಷತೆನೂ ಗೊತ್ತಾಗಬೇಕು, ಮತ್ತು ಎಂಜಾಯ್ಮೆಂಟು ಬೇಕು, ಕಮರ್ಷಿಯಲ್ ಆಗಿರೋ ವಿಷಯಗಳು ಬೇಕು. ಭಯ ಆಗುತ್ತೆ ಸರ್ ಇವನ್ನೆಲ್ಲ ನೋಡಿದ್ಮೇಲೆ ನನ್ನ ಆ್ಯಕ್ಟಿಂಗ್ ವರ್ಕ್ ಆಗಿ ಕೆಲಸ ಕರೀತಾರೋ ಇಲ್ವೋ ಅಂತ ಭಯ ಆಗುತ್ತೆ.
ದೇಶಪಾಂಡೆಗತ್ಲೆ ಪತ್ರ ಪಾತ್ರ ಬರೀಲಿಕ್ಕೆ ಶುರು ಮಾಡಿದ್ದಾರೆ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ನನಗೆ ಹಂಗೇನಿಲ್ಲ.
ಹೌದು. ಅಂದರೆ ಒಂದು ಚಿಕ್ಕ ಹುಡುಗನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ ಅವ್ನಿಗೆ ಅರ್ಥ ಆಗಬೇಕು, ಆ ಕ್ಲಾರಿಟಿ ಇರಬೇಕು. ತುಂಬ ಸೈನ್ಸ್ ಫಿಕ್ಷನ್ ಅಂತ ಹೇಳಿದ ತಕ್ಷಣ ಅರ್ಥ ಆಗಲ್ಲ, ಕಮ್ಯುನಿಕೇಟ್ ಆಗಲ್ಲ, ಆಮೇಲೆ ಏನು ಏನು ನಾವು ಹೇಳಕ್ಕೆ ಹೊರಟಿದೀವೋ ಅದು ಕನೆಕ್ಟ್ ಆಗಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ಸ್ಕ್ರಿಪ್ಟಲ್ಲೇ ಆ ಕ್ಲಾರಿಟಿ ಇದ್ದಿದ್ದರಿಂದ ಇದು ಪಕ್ಕ ನಮ್ಮ ಜನ್ರೇಷನ್ಗೆ ಇಷ್ಟ ಆಗುವಂಥ ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇದೇ ಹತ್ತೊಂಬತ್ತಕ್ಕೆ ಬಹಳ ವಿಶಿಷ್ಟವಾದ ಸಿನಿಮಾಗಳು ರಿಲೀಸ್ ಆಗ್ತಾ ಇವೆ. ಬಹುಶಃ ಇಷ್ಟು ವೈವಿಧ್ಯಮಯವಾದಂಥ ಸಬ್ಜೆಕ್ಟಿನ ಚಿತ್ರಗಳು ಒಂದೇ ದಿನ ರಿಲೀಸ್ ಆಗ್ತಾ ಇರೋದು ಒಂದು ರೀತಿಯ ಆಶ್ಚರ್ಯ, ಒಂದು ರೀತಿಯ ಸಂತೋಷ, ಅದರ ಜೊತೆಗೆ ಎಲ್ಲ ಸಿನಿಮಾವೂ ಗೆಲ್ಲಿ ಅನ್ನುವಂಥ ಆಶಯ. hejjaru, ಹೆಜ್ಜೆ ಆರು ಅಲ್ಲ, hejjaru ಅನ್ನುವಂಥದ್ದು ಒಂದು ಊರು. ಅಲ್ಲಿ ನಡೆಯುವ ಒಂದು ಪ್ಯಾರಲಲ್ ಬದುಕಿನ ಕಥನವೇ ಈ ಸಿನಿಮಾದ ತಿರುಳು. ಈ ಸಿನಿಮಾದ ಅಂಬರೀಷ್ ಈಗಾಗಲೇ ತನ್ನದೇ ಆದಂಥ ಶೈಲಿಯಲ್ಲಿ ಗತ್ತು ಗಾಂಭೀರ್ಯವನ್ನು ರುಜುಪಡಿಸಿದವರು. ಹಾಗಾಗಿ ಈ ಸಿನಿಮಾದಿಂದಲೂ ಕೂಡ ನಾವು ಬಹಳಷ್ಟನ್ನು ನಿರೀಕ್ಷೆ ಮಾಡ್ಬೋದು. ಹೀರೋ ಭಗತ್ ಆಳ್ವ, ಶ್ವೇತಾ ನಾಯಕಿ. ಶ್ವೇತಾಳನ್ನು ಈಗಾಗಲೇ ನೀವು ಕೆಲವು ಗಂಭೀರವಾದ ಸಿನಿಮಾದಲ್ಲಿ ನೋಡಿದ್ದೀರಿ. ನಮ್ಮ ಇಬ್ಬರು ಮಂಗಳೂರಿನ ಹುಡುಗರು ಇವರು. ಅದರ ಜೊತೆಗೆ ಗೋಪಾಲಕೃಷ್ಣ ದೇಶಪಾಂಡೆಯವರ ವಿಶೇಷವಾದ ಪಾತ್ರ ನೋಡಿ. ಇತ್ತೀಚೆಗೆ ಬರ್ತಾ ಇರುವಂಥ ಸಿನಿಮಾಗಳಲ್ಲೇ ಈ ನಮ್ಮ ದೇಶಪಾಂಡೆಯವರು ಸಿಕ್ಕ ಯಾವುದೇ ಒಂದು ಪಾತ್ರ ಇರಲಿ, ಆ ಪಾತ್ರವನ್ನು ಎಷ್ಟು ಅತಿ ವಿಶಿಷ್ಟವಾಗಿ ಮತ್ತು ಇನ್ಡೆಪ್ತ್ ಆಗಿ ಒಬ್ಬ ಕಲಾವಿದ ಪಾತ್ರದ ಅಭಿವ್ಯಕ್ತಿಯಲ್ಲಿ ಒಂದು ಶ್ರೇಷ್ಠತೆಯನ್ನು ದಾಖಲಿಸಬೇಕು ಅಂದರೆ ಈ ರೀತಿ ದಾಖಲಿಸಬೇಕು ಅನ್ನುವ ಮಟ್ಟಕ್ಕೆ ಅವರು ಪ್ರತಿ ಚಿತ್ರದಲ್ಲೂ ತನ್ನ ಪಾತ್ರದ ಅಭಿವ್ಯಕ್ತಿಯನ್ನು ಆ ಮಟ್ಟದಲ್ಲಿ ಅವರು ಮಾಡ್ತಾ ಇದ್ದಾರೆ, ನಮ್ಮನ್ನು ಗೆಲ್ತಾ ಇದ್ದಾರೆ. ಇಲ್ಲಿ ಈ ಸಿನಿಮಾದಲ್ಲಿ ಭಗತ್ ಹೀರೋ ಆದರೂ ಕೂಡ ಅದೇ ರೀತಿಯ ಪ್ಯಾರಲಲ್ ಆದಂಥ ಹೀರೋಯಿಸಮನ್ನು ಅಥವಾ ಪಾತ್ರದ ಒಂದು ಗಟ್ಟಿತನವನ್ನು ದೇಶಪಾಂಡೆಯವರ ಪಾತ್ರವೂ ಕೂಡ ದಾಖಲಿಸ್ತದೆ. ಅದರ ಜೊತೆಗೆ ನವೀನ್ ಕೃಷ್ಣ, ಅರುಣ್ ಬಾಲರಾಜ್, ಮುನಿರಾಜ್ ಇವರೆಲ್ಲರೂ ಘಟಾನುಘಟಿ ನಟರು ಇದರಲ್ಲಿದ್ದಾರೆ. ಇವರ ಇಡೀ ಚಿತ್ರದ ಬಗ್ಗೆ ಆದ್ಯಂತವಾಗಿ ಸಶಕ್ತವಾಗಿ ಆ ಸಿನಿಮಾ ಹೇಗೆ ಇರಬಹುದು ಅನ್ನೋದರ ಬಗ್ಗೆ ಒಂದು ತಥಾಕಥಿತವಾದಂಥ ಒಂದಿಷ್ಟು ವಿವರಗಳನ್ನು ನಿಮಗೆ ಕೊಡುವ ಪ್ರಯತ್ನವೇ ಈ ಸಂದರ್ಶನ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಗೋಪಾಲ್ ದೇಶಪಾಂಡೆ ಅವರೇ, ನೀವು ಇಷ್ಟು ಸಿನಿಮಾಗಳಲ್ಲಿ ಇಡೀ ಸಿನಿಮಾವನ್ನು, ಆ ಕಥೆಯನ್ನು ತನ್ನ ಹೆಗಲ ಮೇಲೆ ಹೊತ್ತು ಸಾಕ್ತಾ ಇದ್ದೀರಿ.
ಹ್ಞೂ ಸರ್.
ಯಾವುದೇ ಸಿನಿಮಾದ ಗೆಲ್ಲಿ ಸೋಲ್ಲಿ ಆ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಯಾವತ್ತೂ ಸೋತಿಲ್ಲ. ಈ ಇದರ ಕೆಲವು ಗ್ಲಿಮ್ಸನ್ನು ನೋಡಿದೆ ನಾನು, ಮತ್ತು ಪೋಸ್ಟರ್ಗಳಲ್ಲೂ ಒಂದು ರೀತಿಯ ಎರಡು ವ್ಯಕ್ತಿತ್ವ ಇದ್ದಂಥ ಒಂದು ಪಾತ್ರ ಅಂತ ಅನಿಸ್ತದೆ, ಒಂದು ರೀತಿಯ ಮಾಸ್ಕ್ ಇದ್ದಂಥ ಇದು. ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ? ಹೊಸ ನಿರ್ದೇಶಕರು, ಹೊಸ ಅಟೆಂಪ್ಟು.
ಅವರು ಹೊಸ ನಿರ್ದೇಶಕರು ಅಂತ ಏನಿಲ್ಲ ಸರ್, ಅವ್ರು ತುಂಬ ತುಂಬ ವರ್ಷದಿಂದ ಇಂಡಸ್ಟ್ರಿಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾವೇ ಹೊಸಬ್ರು ಆ್ಯಕ್ಚುಲಿ.
ವರ್ಷಗಳ ಲೆಕ್ಕದಲ್ಲಿ ಅಲ್ವಾ?
ಹಾಂ ವರ್ಷ. ಬಟ್ ಅಂದರೆ ಸಿ ಯಾವುದೇ ಆ್ಯಕ್ಟ್ರು ಅವನು ಹೊತ್ಕೊಂಡು ಹೋಗ್ತಾನೆ ಅಂತ ಏನು ಇರೋದಿಲ್ಲ ಸರ್. ಅಂದರೆ ಈಗ ನಾನು ಕಳೆದ ಸಲ ನಿಮ್ಮನ್ನು ಮೀಟ್ ಮಾಡಿದಾಗಲೂ ಅದೇ ಹೇಳ್ತಿದ್ದೆ, ನಾನು ತುಂಬ ಮಾಡೆಸ್ಟ್ ಆಗಿ ಟ್ರೈ ಮಾಡ್ತೀನಿ ಅಂತಲ್ಲ. ಪ್ರತಿ ಸಲ ಸಿನಿಮಾ ಇಲ್ಲ ಇಲ್ಲ, ಹಂಗಿಲ್ಲ ಸರ್.
ನಿಮ್ಮ ಸಿನಿಮಾದವ್ರು ಬಿಡ್ತಾ ಇಲ್ವಾ?
ಅಂದರೆ ಸಿನಿಮಾದ ಬರವಣಿಗೆ ತುಂಬ ಮುಖ್ಯ ಅಂತ ಅನ್ಸುತ್ತೆ ಸರ್.
ಒಂದು ಇಡೀ ಸಿನಿಮಾದಲ್ಲಿ ಒಂದು ಪಾತ್ರ ಡಾಮಿನೇಟ್ ಆಗೋದಿದೆಯಲ್ಲ, ಅದು ಪ್ರತಿಭೆಯ ಮೂಲಕ ಇರ್ಬೋದು, ಅಭಿವ್ಯಕ್ತಿಯ ಮೂಲಕ ಇರ್ಬೋದು, ಅದರ ಚಹರೆ ಇರ್ಬೋದು, ಅಥವಾ ನಿಮ್ಮಂಥವರು ಯಾವುದೇ ಪಾತ್ರವನ್ನಾದರೂ ಇಡೀ ಸಿನಿಮಾದಲ್ಲಿ ಅದೇ ಪಾತ್ರದ ಗುಂಗಿಂದಲೇ ಹೊರಗೆ ಬರುವ ಅಥವಾ ಒಳಗೆ ಉಳಿಯುವ ಈ ಪ್ರಯತ್ನಗಳು ನಡೀತವೆ. ನೀವು ರಂಗಾಯಣ ರಘು, ದೊಡ್ಡಣ್ಣ, ಈ ಥರದ ಒಂದು ಪರಂಪರೆ ಇದೆ ಇಲ್ಲಿ. ಈ ವರ್ತಮಾನದಲ್ಲಿ ನೀವು ಹೆಚ್ಚು ಕಾಣಿಸ್ಕೊಳ್ತಾ ಇದ್ದೀರಿ. ನಿಮ್ಮ ಅನುಭವದಲ್ಲಿ ಅದು ಪ್ಲಸ್ ಮೈನಸ್ ಸಿನಿಮಾ?
ಅದೇ ಭಯ ಆಗುತ್ತೆ ಸರ್, ಇವನ್ನೆಲ್ಲ ನೋಡಿದ್ಮೇಲೆ ನನ್ನ ಆ್ಯಕ್ಟಿಂಗ್ ವರ್ಕ್ ಆಗಿ ಕೆಲಸ ಕರೀತಾರೋ ಇಲ್ವೋ ಅಂತ ಭಯ ಆಗುತ್ತೆ. ಬಟ್ ಅದೇ ಸರ್, ಅಂದರೆ ಅದ್ರ ಕಾಣ್ ಅಂದರೆ ಅದ್ರ ಕ್ರೆಡಿಟ್ ಎಲ್ಲ ರೈಟರ್ಸಿಗೆ ಹೋಗ್ಬೇಕು ಅನ್ಸುತ್ತೆ ಸರ್. ಅಂದರೆ ಸಿನಿಮಾದಲ್ಲಿ
ಅಲ್ಲ, ನೀವು ಅಷ್ಟು ಒಳ್ಳೆ ಯಾಕೆ ಅಷ್ಟು ಪಾತ್ರವೇ ಆಗಿ ಆಕೃತಿಗೊಳ್ತೀರಿ?
ಗೊತ್ತಿಲ್ಲ ಸರ್. ಅಂದರೆ ಸಬ್ಸ್ಟೆನ್ಸು ನಿಮಗೆ ಸ್ಕ್ರಿಪ್ಟಲ್ಲೇ ಇರುತ್ತೆ ಅಂತ ಅನ್ಸುತ್ತೆ. ನೀವು ನಿರ್ದೇಶಕರನ್ನು ಕೇಳಿಸ್ಕೊಂಡ್ರೆ ಸಾಕಾಗಿರುತ್ತೆ. ನಿರ್ದೇಶಕರನ್ನ ಕರೆಕ್ಟಾಗಿ ಕೇಳಿಸ್ಕೊಂಬಿಟ್ರೆ
ಬೇರೆಯವ್ರು ಕೇಳಿಸ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಆ ಥರ ಅಲ್ಲ ಸರ್, ನಾನು ನನ್ನ ಪ್ರಾಸೆಸ್ ನಾನು ಮಾತಾಡ್ಬೋದು. ಸಿ, ನಾನು ಬೇ ಬೇ ಈಗ ಶ್ವೇತಾ ಅವ್ರ ಪ್ರಾಸೆಸ್ ಬೇರೆ ಇರುತ್ತೆ, ಅಭಿ ಪ್ರಾಸೆಸ್ ಬೇರೆ ಇರುತ್ತೆ, ನನ್ನ ಪ್ರಾಸೆಸ್ ನಾನು ಮಾತಾಡ್ಬೋದು ಅಷ್ಟೇ. ಹಾಗಾಗಿ ಅದು ನೀವು ಹೇಳ್ತಿರೋ ಎಲ್ಲ ಕ್ರೆಡಿಟು ನನಗೆ ಹೋಗ್ಬೇಕಾಗಿರೋದಲ್ಲ, ನನಗೆ ಅದು ಸಿನಿಮಾದ ಬರವಣಿಗೆಗೆ ಹೋಗ್ಬೇಕು. ಯಾಕೆಂದರೆ ನನ್ನ ಥರದ ಬಾಡಿ ಇರುವ, ನನ್ನ ಥರದ ಕಾಂಪ್ಲೆಕ್ಷನ್ ಇರುವ, ನನ್ನ ಥರದ ಧ್ವನಿ ಇರುವ ಒಬ್ಬ ವ್ಯಕ್ತಿಗೆ ಸಿನಿಮಾದಲ್ಲಿ ಪಾತ್ರ ಸಿಗುತ್ತೆ ಅನ್ನೋದು ಅದು ಅದು ನನ್ನ ಇದು ಹೆಚ್ಚುಗಾರಿಕೆ ಅಲ್ಲ, ಅದು ರೈಟರ್ಸ್ ಹೆಚ್ಚುಗಾರಿಕೆ.
ಇಲ್ಲ, ಪಾತ್ರ
ರೈಟರ್
ದೇಶಪಾಂಡೆಗೆ ಅಂತಲೇ ಪತ್ರ ಪಾತ್ರ ಬರೀಲಿಕ್ಕೆ ಶುರು ಮಾಡಿದ್ದಾರೆ ಈಗ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ನನಗೆ ಹಂಗೇನಿಲ್ಲ.
ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ಈ ಸಿನಿಮಾದ ಒಳಗಡೆ ಅತ್ಯಂತ ಶಾರ್ಟ್ ಟರ್ಮ್ ಅಲ್ಲಿ ಇಡೀ ಸಿನಿಮಾ ರಂಗದಲ್ಲಿ ಆ ವ್ಯಕ್ತಿಗೋಸ್ಕರನೇ ಒಂದು ಕೆಲವು ಪಾತ್ರಗಳನ್ನು ಬರೀಬೇಕು ಅಥವಾ ದೇಶಪಾಂಡೆ ನಮ್ಮ ಸಿನಿಮಾದಲ್ಲಿ ಇರಬೇಕು ಅಂತ ಭಾವಿಸುವ ಒಂದು ವಲಯ ಶುರುವಾಗಿದೆ.
ಹಾಂ ಸರ್, ಇಲ್ಲ ಸರ್, ಅದು ಅಂದರೆ ಅದಕ್ಕೆ ಕಾರಣ ಅಂದರೆ ಅದೇ ಹೇಳಿದ್ನಲ್ಲ ಸರ್. ಮತ್ತು ಈಗ ನಾವು ಹಿಂದ್ಗಡೆಯಿಂದ ಈಗ ಈಗ ಫಾರ್ ಎಕ್ಸಾಂಪಲ್ ಈಗ ನಸರುದ್ದೀನ್ ಶಾ ಬಗ್ಗೆ ಮಾತಾಡಿದಾಗ ಅಥವಾ ಓಂ ಪುರಿ ಬಗ್ಗೆ ಮಾತಾಡಿದಾಗ ಅವ್ರು ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂದರೆ ಅವ್ರು ಬರೀ ಪಾತ್ರ ಮಾಡೋದು ಅಷ್ಟೇ ಅಲ್ಲ, ಅವ್ರ ಥ್ರೂ ಈಗ ಪಂಕಜ್ ತ್ರಿಪಾಠಿ ಅನ್ನೋ ಒಬ್ಬ ಆ್ಯಕ್ಟರ್ ಹುಟ್ಟಿದ್ದಾನೆ, ಅಥವಾ ಇರ್ಫಾನ್ ಅನ್ನೋ ಒಬ್ಬ ಆ್ಯಕ್ಟರ್ ಹುಟ್ಟುತ್ತಾನೆ, ಅಥವಾ ನವಾಜ್ ಅನ್ನೋ ಹುಟ್ಟುತ್ತಾನೆ.
ಹೌದು ಹೌದೌದು ಹೌದು.
ಹಾಗಾಗಿ ನನ್ನ ಥರದ ಆ್ಯಕ್ಟ್ರಿಗೆ ಕೆಲಸ ಸಿಗ್ತಾ ಇದೆ ಅಂದರೆ ಅದು ನೀವು ಹೇಳ್ದಂಗೆ ದೊಡ್ಡಣ್ಣವರಿಂದ ಕಾರಣ, ಅಚ್ಯುತ್ ಸರಿಂದ ಕಾರಣ, ಅಥವಾ ರಂಗಾಯಣ ರಘು ಸರಿಂದ ಕಾರಣ. ಸೊ ಅವ್ರ ಕಾಂಟ್ರಿಬ್ಯೂಷನು ತುಂಬ ಇದೆ ಅದಕ್ಕೆ ಅಂತ. ಅಂದರೆ
ಅಂದ್ರೆ ಅದು ಅದು ಒಂದು ರೀತಿಯಲ್ಲಿ ಒಂದು ಪರಂಪರೆ ಬೆಳೆದು ಬಂತದ್ದು. ಈಗ ದೊಡ್ಡಣ್ಣಂದು ಒಂಥರ ಸಿನಿಮೆಟಿಕ್ ಆದಂಥ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮದು ಪಕ್ಕ ಈ ರಂಗಭೂಮಿಯ ಆ ಶೇಡು ಅಂದ್ರೆ ಅದೇ ಹೆಚ್ಚು ಇವತ್ತು ಕೆಲಸ ಮಾಡ್ತಾ ಇದೆ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ
ನಾನು ಯಾಕೆ ನಿಮ್ಮನ್ನೇ ಹೆಚ್ಚು ಕೇಳ್ತಾ ಇದ್ದೇನೆ ಅಂದ್ರೆ, ಈ ಸಿನಿಮಾದ ಬಗ್ಗೆ ಈಗ ಹೊಸಬರ ಸಿನಿಮಾ ಅಂತ ಅಂದ ತಕ್ಷಣ ಅವ್ರು ಹೇಳಿದ್ದನ್ನ ಕೇಳುವುದಷ್ಟೇ ನಮ್ಮ ಕೆಲಸ ಆಗುತ್ತೆ.
ಹ್ಞೂ
ಈಗ ನಾವು ಏನೇ ಕೌಂಟ್ರ್ ಕೇಳಿದ್ರು ಕೂಡ ಅದು ಬಹಳ ಮೇಲ್ಸ್ತರದ ಮಾತುಗಳಾಗ್ತವೆ. ಸಿನಿಮಾ ಬಂದಾಗ ಅದರ ನಿಜವಾದ ಹೊರಗೆ ಬರ್ತದೆ. ಆದರೆ ನನಗೆ ವಿಶ್ವಾಸ ಇದೆ, ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ರಂಗವನ್ನು ಹೊಸಬರೇ ಆಳ್ತಾ ಇದ್ದಾರೆ, ಮತ್ತೆ ಹೊಸಬರೇ ಆಳಬೇಕು, ಮತ್ತು ಹೊಸಬರಿಂದಲೇ ಹೊಸತನ ಬರಬೇಕು.
ಕರೆಕ್ಟ್ ಕರೆಕ್ಟ್
ಆದರೆ ಅದಕ್ಕೆ ಮಾರ್ಕೆಟ್ ಸಿಗ್ತಾ ಇಲ್ಲ, ಜನ ಸಿನಿಮಾಕ್ಕೆ ಬರ್ತಾ ಇಲ್ಲ, ಅದು ಪ್ರಶ್ನೆ ಬೇರೆ. ಬಟ್ ಈ ಸಿನಿಮಾ ಒಂದು ಬೇರೆ ಥರ ಏನೋ ಹೇಳಲಿಕ್ಕೆ ಹೊರಟಂಗೆ ಕಾಣುತ್ತೆ. ಅದರ ಇಡೀ ಅವರು ತೋರಿಸಿದ ಹಾಡುಗಳಿರ್ಬೋದು, ಟ್ರೈಲರ್ ಇರ್ಬೋದು, ಅವರ ಇನ್ನೊಂದು, ನಿಮಗೆ ಎಷ್ಟು ಅಪೀಲ್ ಆಯ್ತದು?
ಹ್ಞೂ ಹ್ಞೂ
ನೀವು ಪಾತ್ರವಷ್ಟನ್ನೇ ನೋಡಿದ್ರ, ಇಡೀ ಸಿನಿಮಾದ ಕಥೆಯನ್ನ ಕೇಳಿದ್ರ, ಅಥವಾ ಸಿನಿಮಾ ನೋಡಿದ್ರ, ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳ್ತಾರೆ.
ಇಲ್ಲಿ ಇದೇ ರೂಮಲ್ಲಿ ಹೇಳಿದ್ದು ಸರ್ ಇವ್ರು ನನ್ನ ಕತೆ, ಇಡೀ ಕತೆ ಇಡೀ ಕತೆ.
ಹ್ಮ್
ನಾನು ಫಸ್ಟು ಬಂದಿದ್ದು ಹರ್ಷ ಸರ್ ಯಾರು ಅಂತ ನನಗೆ ವೈಯಕ್ತಿಕವಾಗಿ ಗೊತ್ತಿರಲಿಲ್ಲ, ಆದರೆ ಅವ್ರು ರೈಟ್ರ್ ಅಂತ ಗೊತ್ತಿತ್ತು. ಅಂದರೆ ಮುಖತಃ ಪರಿಚಯ ಇರಲಿಲ್ಲ ನನಗೆ. ರಾಮ್ಜಿ ಸರ್ ಮೊದಲೇ ಅವಕಾಶ ಕೊಟ್ಟಿದ್ದು, ಪುಟ್ಗೌರಿ ಮದುವೆ ಅಂತ ಒಂದು ಸೀರಿಯಲ್ ಮಾಡ್ತಿದ್ವಿ, ಅದರಲ್ಲಿ ನಾನು ಅಪ್ಪನ ಪಾತ್ರ ಮಾಡ್ತಿದ್ದೆ.
ಹ್ಮ್
ನನಗೆ ಇಪ್ಪತ್ತೊಂಬತ್ತು ವರ್ಷ ಅವಾಗ, ನಾನೊಂಥರ ವರ್ಜಿನ್ ಫಾದರ್, ನಾನು ಮದುವೆ ಮದುವೆನೇ ಆಗಿರಲಿಲ್ಲ
ಹೌದು ಹೌದು ಅಲ್ಲ ಹೌದು ಕರೆಕ್ಟ್.
Virgin father.
ಸೊ ಅವರು ಸಿನಿಮಾ ಮಾಡ್ತಾ ಇದ್ದೀನಿ ನಾನು, ಒಂದ್ಸಲ ಬನ್ನಿ ಮೀಟ್ ಮಾಡಿ ಡೈರೆಕ್ಟರ್ನ. ನಾನು ಕತೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಇವರೇನೋ ಬೇರೆ ಥರ ಕತೆ ಹೇಳ್ತಾರೆ ಅಂತ. ಬಟ್ ಈಗ ಈಗ ಅಜ್ಜಿ ಹೇಳುವ ಒಂದು ಗುಣ ಇರುತ್ತೆ ಸರ್ ಒಂದು ಕತೆಗೆ. ಆ ಮನೆಗೆ ಹೋಗ್ಬೇಡ, ಅಲ್ಲೊಂದು ಗುಮ್ಮ ಇದೆ,
ಹೌದು,
ಅಂದರೆ ಒಂದು ಒಂದು ಸ್ಟೋರಿ ಟೆಲ್ಲಿಂಗ್ ಇದೆಯಲ್ಲ, ಅಂದರೆ ಅದು ಯಾಕೆ ಅಲ್ಲಿಗೆ ಹೋಗಬಾರ್ದು, ಆ ಮನೆ ಆ ಆ ಮನೇಲಿ ಒಂದು ವಿಶೇಷ ಇದೆ, ಆ ಥರದ್ದೊಂದು ಗುಣ ಇದೆ.
ನಮ್ಮ ಕಲ್ಚರ್.
ಬಟ್ ಒಂದು ಹೊಸತನ ಇದೆ ಅದಕ್ಕೆ. ಅಂದರೆ ಅದು ಅಷ್ಟೇ ಕತೆ ಹೇಳೋದಲ್ಲ, ಈಗ ಅವರು ಏನು ಪ್ಯಾರಲಲ್ ಯೂನಿವರ್ಸ್ ಅಂತ ಹೇಳಿದ್ರಲ್ಲ, ಆ ಗುಣನೂ ಇದೆ. ಬಟ್ ಅವ್ರು ಏನೇ ಪ್ಯಾರಲಲ್ ಯೂನಿವರ್ಸು ಏನೇ ಅಂತ ಹೇಳಿದ್ರು ನನಗೆ ಅದು ಅನ್ಸೋದು ಅದು ಅದು ತುಂಬ ಒಂಥರ ಇದು ಲವ್ ಸ್ಟೋರಿ ಅಂತಲೇ ಅನ್ಸೋದು ನನಗೆ ಇವತ್ತಿಗೂ ಅದೇ ಅನ್ಸೋದು. ಅಂದರೆ ಕತೆ ಹೇಳಿದಾಗಲೂ ಕೂಡ ಅದು ಅದೇನೋ ಪ್ಯಾರಲಲ್ ಯೂನಿವರ್ಸ್ಗಿಂತನೂ ಆ ಪ್ಯಾರಲಲ್ ಯೂನಿವರ್ಸಲ್ಲಿ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ಪ್ಯಾರಲಲ್ ಯೂನಿವರ್ಸಿಗೆ ರಾಜಾರಾಮನ್ ಕ್ಯಾರೆಕ್ಟರ್ಗೂ ಒಂದು ಪ್ರೀತಿಯಾಗಿರುತ್ತೆ, ಈ ಯೂನಿವರ್ಸಲ್ಲೂ ಆ ಕ್ಯಾರೆಕ್ಟರ್ಗೂ ಭಗತ್ ಕ್ಯಾರೆಕ್ಟರ್ಗೂ ಒಂದು ಪ್ರೀತಿಯಾಗಿರುತ್ತೆ.
ಹೌದು,
ಆ ಪ್ರೀತಿನೇ ಭಾಳ ಇಂಪಾರ್ಟೆಂಟ್ ಆದ ಕ್ಯಾಟಲಿಸ್ಟ್, ಒಂದು ಒಂದು ಬೇರೆ ಥರದ್ದೊಂದು ಕತೆ ಇದೆ.
ಬಹುಶಃ ಅದರ ತೀವ್ರತೆಯ ಒಳಗಡೆ ಒಂದು ಕಥನ.
ಸೊ ಅದು ಸಾರ್ ಹೇಳ್ದಂಗೆ ನಾವು ಮಾಡಿದ್ದೀವಿ. ಆಮೇಲೆ
ಹೇಳಿದ ಕತೆ ಚಿತ್ರವಾಗಿಸುವಲ್ಲಿ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಬಂದಿದೆ
ಅದು ಆಡಿಯನ್ಸ್ ಹೇಳ್ಬೇಕು ಸರ್. ನನಗೆ ಅಂದರೆ ನಮಗೆ ನಮ್ಮ ಸಿನಿಮಾದ ಬಗ್ಗೆ ಯಾವಾಗಲೂ ಎಕ್ಸೈಟ್ಮೆಂಟ್ ಇರುತ್ತೆ. ಯಾಕೆಂದರೆ ನಾವು ಒಂದು ಹೊಸದೇನೋ ಫೋರ್ಗ್ರೌಂಡಿಗೆ ತಂದಿರ್ತೀವಿ, ಅದ್ರ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇರುತ್ತೆ. ಯಾಕೆಂದರೆ ನಾವು ಆ ಪಾತ್ರಗಳ ಜೊತೆಗೆ ಎಷ್ಟು ಅಸೋಸಿಯೇಟ್ ಆಗಿರ್ತೀವಿ ಅಂದರೆ ಬೇರೆ ಪಾತ್ರ ಹೆಂಗೆ ವರ್ತಿಸುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ ಮುಂದೆ, ಅದೆಲ್ಲವೂ ನಮ್ಮಲ್ಲಿ ಆಗಿರೋದ್ರಿಂದ ಜನ ಹೆಂಗೆ ತಗೋತಾರೆ ಅನ್ನೋದ್ರ ಬಗ್ಗೆ ನಾವು ಎಕ್ಸೈಟೆಡ್ ಆಗಿದ್ದೀವಿ. ಬಟ್ ಖುಷಿ ಇದೆ, ತುಂಬ ಖುಷಿ ಇದೆ ಈ ಕೆಲಸ.
ಹರ್ಷ?
ಅಂದರೆ ಆ್ಯಸ್ ಅ ಪ್ರಾಸೆಸ್ ಆಗಿ ತುಂಬ ಖುಷಿ ಇದೆ.
ನಿಮಗೆ ನಿಮ್ಮ ಪರಿಚಯ ಹೇಳಿ ನನಗೆ.
ಭಗತಾಳ್ವ ಅಂತ ನನ್ನ ಮೊದಲನೇ ಸಿನಿಮಾ.
ಭಗತಾಳುವ.
ಹೌದು, ಬೇಸಿಕಲಿ ನಾನು ಬೆಳ್ತಂಗಡಿಯವನು. ಒಂದು ಸೀರಿಯಲ್ ಮಾಡಿದೆ. ಸೀರಿಯಲ್ ಮಾಡಿದ್ಮೇಲೆ ಫೈನಲಿ ಸಿನಿಮಾನೇ ಮಾಡಬೇಕು ಅನ್ನೋ ಹುಚ್ಚಲ್ವ. ಸೊ ಸೀರಿಯಲ್ ಕ್ವಿಟ್ ಮಾಡಿ ಸಿಕ್ಸ್ ಇಯರ್ಸ್ ಸಿನಿಮಾಗೆ ಅಂತಲೇ ಸ್ವಲ್ಪ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿದ್ದೀನಿ. ಚೆನ್ನೈಯಲ್ಲಿದ್ದೆ. ಸೊ ಸ್ಕ್ರಿಪ್ಟ್ ವರ್ಕ್ ಆಗಲಿ ಡೈರೆಕ್ಷನ್ ಸೈಡಲ್ಲಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಅದನ್ನೆಲ್ಲ ಕಲ್ತಿರೋದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕಲ್ವ. ಬ್ಯಾಕಪ್ ರೆಡಿ ಮಾಡ್ಕೊಂಡು ಬಂದಿರಲಿಲ್ಲ. ಸೊ ಹರ್ಷ ಸರ್ ಪರಿಚಯ ಇತ್ತು. ಅವರೊಂದು ದೊಡ್ಡ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಅವ್ರ ಜೊತೆ ಸ್ಕ್ರಿಪ್ಟಿಗೆ ಅಂತ ಜಾಯ್ನ್ ಆದೆ. ಅಲ್ಲಿಂದ ಈ ಕತೆ ಹುಟ್ಕೊಳ್ತು. ಇದು ನಾನೇ ಮಾಡಬೇಕು ಅನ್ನೋದು ಏನೋ ಲಕ್ಕಿಲಿ ನಾನೇ ಮಾಡೋ ಥರ ಅವಕಾಶ ಸಿಕ್ತು. ರಾಮ್ಜಿ ಸರು ಓಕೆ ಹೇಳಿದ್ರು. ಸೊ ಜರ್ನಿ ಹಾಗೆ ಸ್ಮೂತಾಗಿ ಸ್ಟಾರ್ಟ್ ಆಯಿತು. ಯಾಕೆ ಸ್ಮೂತಾಗಿ ಸ್ಟಾರ್ಟ್ ಆಯಿತು ಅಂದರೆ ಸ್ಕ್ರಿಪ್ಟಿಂದನೂ ನಾನು ಅವ್ರ ಜೊತೆ ಇರೋದ್ರಿಂದ ಅದು ತುಂಬ ನನಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಆ್ಯಂಡ್ ಆ ಪಾತ್ರ ಯಾವಾಗ ಹೆಂಗೆ ರಿಯಾಕ್ಟ್ ಆಗುತ್ತೆ ಅನ್ನೋದು ಪೇಪರಲ್ಲಿದ್ದಾಗ ನನಗೆ ಅದು ಐಡಿಯಾ ಇತ್ತು. ಬಟ್ ಸರ್ ಜೊತೆ ಕೆಲಸ ಮಾಡಿದಾಗ ಇನ್ನೂ ಅದನ್ನು ಬೆಟರ್ ವೇಯಲ್ಲಿ ಪ್ರೆಸೆಂಟ್ ಮಾಡೋಕ್ಕಾಯಿತು. ಅಂದರೆ ಫಸ್ಟ್ ಟೈಮು ನಾನು ನನಗೆ ಇನ್ಸೈಡ್ ಗೊತ್ತಿರುತ್ತೆ, ನಾನು ಯಾವ್ದು ಏನು ಹಿಂಗೆ ಮಾಡ್ಬೋದು, ಆ್ಯಕ್ಟ್ ಮಾಡ್ಬೋದು, ಅಂದರೆ ನನ್ನನ್ನು ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕು ಅಂತ ಗೊತ್ತಿರೋ ಐಡಿಯಾ ಇರುತ್ತೆ. ಬಟ್ ಔಟ್ಕಮ್ ಹೇಗೆ ಬರುತ್ತೆ ಅನ್ನೋದು ಐಡಿಯಾ ಇರಲ್ಲ. ಸೊ ಸರ್ ಥರ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡಿದಾಗ ಅದು ಬೇರೆ ಥರ ರಿಫ್ಲೆಕ್ಷನ್ಸ್ ಕೊಡುತ್ತೆ.
ಮೊದಲ ಸಿನಿಮಾ ಮೊದಲ ಸಿನಿಮಾದಲ್ಲೇ ಈ ಥರದ ದೈತ್ಯ ನಟ.
ಮೊದಲ ಸಿನಿಮಾ. ಹೌದು, ಯಾ, ಹೌದು. ಫಸ್ಟ್ ಡೇಯಿಂದಲೂ ನನ್ನನ್ನು ತುಂಬ ಕಂಫರ್ಟೇಬಲ್ ಆಗಿ, ಅಂದರೆ ಏನು ಪರ್ಫಾರ್ಮ್ ಮಾಡಬೇಕು, ಒಂದು ಗ್ರಾಫ್ ಏನಿರುತ್ತೆ ಅದನ್ನು ನೀಟಾಗಿ ನನಗೆ ಕಂಫರ್ಟೇಬಲ್ ಆಗಿ ಹೇಳ್ಕೊಟ್ರು. ಅಂದರೆ ಪರ್ಸ್ನಲಿ ಅವರು, ನಾನು ಅವ್ರಿದ್ದಾರೆ ಅಂತ ಹೇಳ್ತಾ ಇಲ್ಲ, ನಂಗೆ ತುಂಬ ಹೆಲ್ಪ್ ಆಗಿದೆ. ಆ್ಯಸ್ ಅ ಆರ್ಟಿಸ್ಟ್ ಆಗಿ ಅವರಿಂದ ನಾನು ಕಲ್ತಿರೋ ತುಂಬ ಇದೆ. ಆಮೇಲೆ ಡೈರೆಕ್ಟ್ರ್ ಜೊತೆ ನಾನು ಟ್ರಾವೆಲ್ ಮಾಡಿರೋದ್ರಿಂದ ನನಗೆ ತುಂಬ ಸ್ಪೇಸ್ ಕೊಟ್ಟಿದ್ದಾರೆ. ಅಂದರೆ ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾನೆ, ಅವನಿಗೆ ಪ್ರೆಷರ್ ಆಗುತ್ತೆ ಅನ್ನೋದು ಅವ್ರಿಗೆ ತುಂಬ ಕ್ಲಾರಿಟಿ ಇದ್ದಿದ್ದರಿಂದ ತುಂಬ ಟೈಮ್ ಕೊಟ್ಟು ಆರಾಮ್ಸೆ ಶೂಟ್ ಮಾಡಿದ್ದೀವಿ. ಆಮೇಲೆ ನನ್ನೂರಲ್ಲೇ ಶೂಟ್ ಮಾಡಿರೋದ್ರಿಂದ ನನಗೆ ತುಂಬ ಕಂಫರ್ಟೇಬಲ್ ಆಗಿತ್ತು. ಲ್ಯಾಂಡ್ಸ್ಕೇಪ್ ಆಗಲಿ, ವೆದರ್ ಆಗಲಿ, ಎಷ್ಟೇ ಮಳೆ ಇದ್ದರೂ ನಾವು ತುಂಬ ಎಂಜಾಯ್ ಮಾಡ್ಕೊಂಡು ಆ ಪ್ರೊಸೆಸ್ನ ಮಾಡಿದ್ದೀವಿ.
ವೆದರ್ ತುಂಬ
ಅಲ್ಲ,
ಮಳೆ
ಮಸ್ತಾಗಿತ್ತು ಫುಲ್ ಸಿನಿಮಾ ಮಳೆ.
ಇಲ್ಲಿ ಗಾಂಧಿನಗರದ ವೆದರ್ ಒಂದು ಸರಿ ಇದ್ರೆ
ವೆದರ್ ತುಂಬ ಇದಿತ್ತು ಸರ್. ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಗಾಬರಿ ಆಯ್ತು ಮಳೆ ನೋಡಿದ್ರೆ.
ಅಲ್ಲ.
ಕಾಡು. ಸೊ
ಸೊ ಈ ಸಿನಿಮಾದ ಜರ್ನಿಯಲ್ಲಿ ನೀವು ಇದ್ದಿದ್ರಿಂದ ಇವತ್ತಿನ ತಲೆಮಾರಿಗೆ, ಇವತ್ತಿನ ಸಂದರ್ಭಕ್ಕೆ ಈ hejjaru ಎಷ್ಟರ ಮಟ್ಟಿಗೆ ಅದು ನೋಡುಗರ ಎದೆಯೊಳಗೆ ಒಂದಿಷ್ಟು ಹೆಜ್ಜೆ ಗುರುತುಗಳನ್ನು ಮೂಡಿಸ್ಬೋದು ಅಂತ ಅನಿಸ್ತದೆ?
ಹಾಂ ಹ್ಞೂ ಹ್ಞೂ ಈಗ ಆ್ಯಸ್ ಅ ಆಡಿಯನ್ಸ್ ಆಗಿ ನಾನೇ ಎಕ್ಸ್ಪೆಕ್ಟ್ ಮಾಡೋದು ಸಿನಿಮಾಗೆ ಟ್ರೇಲರ್ ಟೀಸರ್ ನೋಡಿದಾಗ ಹೊಸತನ ಇರಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿ ಇರುತ್ತೆ. ಅಂದರೆ ನನ್ನ ಮನೆಯವರಾಗಲಿ, ನನ್ನ ಸರೌಂಡಿಂಗ್ ಇರೋ ಪೀಪಲ್ ಆಗಲಿ, ಏನು ಆಸೆ ಪಡ್ತಾ ಇದ್ದಾರೆ, ಏನು ನೋಡೋಕೆ ಇಷ್ಟಪಡ್ತಾರೆ ಥಿಯೇಟ್ರಿಗೆ ಹೋಗಿ, ಅದನ್ನೆಲ್ಲನೂ ತಲೆಯಲ್ಲಿ ಇಟ್ಕೊಂಡೇ ಸ್ಕ್ರಿಪ್ಟ್ ಮಾಡಿರೋದು. First of all sir clarity ಇತ್ತು, ಏನೇ ಕತೆ ಮಾಡಿಕೊಂಡ್ರು ಪ್ಯಾರಲಲ್ LIFE ಅನ್ನೋದು ಹೊಸದು, ಆ ವಿಷಯ ತುಂಬ ಜನರಿಗೆ ಗೊತ್ತಿಲ್ಲ. ಹಾಗಿರ್ಬೇಕಾದ್ರೆ ಆ ಕತೆ ಹೇಳೋ ರೀತಿ ಇರುತ್ತಲ್ಲ, ಅದು ನಮ್ಮತನನ ಹೇಳ್ಕೋಬೇಕು.
ಕೆಲವು ಕತೆಗಳನ್ನು ಯಾರೂ ನಂಬಲ್ಲ, ಇದು ಅಂಥದ್ದೇ ಒಂದು ಕತೆ.
ಅಂದರೆ ಒಂದು ಚಿಕ್ಕ ಹುಡುಗನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ ಅವ್ನಿಗೆ ಅರ್ಥ ಆಗಬೇಕು, ಆ ಕ್ಲಾರಿಟಿ ಇರಬೇಕು. ತುಂಬ ಸೈನ್ಸ್ ಫಿಕ್ಷನ್ ಅಂತ ಹೇಳಿದ ತಕ್ಷಣ ಅರ್ಥ ಆಗಲ್ಲ, ಕಮ್ಯುನಿಕೇಟ್ ಆಗಲ್ಲ, ಆಮೇಲೆ ಏನು ಏನು ನಾವು ಹೇಳಕ್ಕೆ ಹೊರಟಿದೀವೋ ಅದು ಕನೆಕ್ಟ್ ಆಗಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ಸ್ಕ್ರಿಪ್ಟಲ್ಲೇ ಆ ಕ್ಲಾರಿಟಿ ಇದ್ದಿದ್ದರಿಂದ ಇದು ಪಕ್ಕ ನಮ್ಮ ಜನ್ರೇಷನ್ಗೆ ಇಷ್ಟ ಆಗುವಂಥ ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ ಇದೆ.
I love you, Janu. I love you.
Madam, ನಿಮ್ಮ ಪರಿಚಯ ಹೇಳಿ.
ನನ್ನ ಫುಲ್ ಹೆಸರು ಲಿಯೋನಿಲ್ಲಾ ಶ್ವೇತಾ ಡಿಸೋಜ್ ಅಂತ. ಸೊ ನಾನು ಬೇಸಿಕಲಿ ಮಂಗಳೂರವಳು.
ಹಾಂ ಹ್ಞೂ
ನಾನು ಇಂಜಿನಿಯರಿಂಗ್ ಮಾಡಿ ಇಲ್ಲಿ I T L ಕೆಲಸ ಮಾಡ್ತಿದ್ದೆ. ಸೊ ಮತ್ತೆ ನಾನು ಫಿಲ್ಮ್ ಫಿಲ್ಮ್ ಇಂಡಸ್ಟ್ರಿಗೆ ಇದು ಮಾಡಿ, ಇದು ನನ್ನ ಮೂರನೇ ಸಿನಿಮಾ.
ಹ್ಞೂ ನಿಮ್ಮ ಆಸಕ್ತಿಯಾಗಿತ್ತ ಅಥವಾ ಸಿನಿಮಾಕ್ಕೆ ಆಕಸ್ಮಿಕ?
ಆಕಸ್ಮಿಕ, ಇವಾಗ ಆಸಕ್ತಿ.
ಕೆಲಸ ಬಿಟ್ಟಿದ್ದೀರಾ ಈಗ?
ಹೌದು.
ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನು?
ಸೊ ಈ ಸಿನಿಮಾ ನನಗೆ ಆಫರ್ ಹೇಗೆ ಬಂತಂದ್ರೆ, ಆಲ್ರೆಡಿ ಇವ್ರ ಸೆಟ್ಟಿಗೆ ಹೋಗಿದ್ರು, ಬೆಳ್ತಂಗಡಿಯಲ್ಲಿ ಶೂಟ್ ಇತ್ತು.
ಹಾಂ
ಟೂ ಡೇಸ್ ಇತ್ತು ಶೂಟ್ ಸ್ಟಾರ್ಟ್ ಆಗೋಕ್ಕೆ. ಒಂದು ಒಂದಿನ ಟೂ ಡೇಸ್ ಇತ್ತು. ನನಗೆ ಕಾಲ್ ಬಂತು, ಈ ಥರ ಒಂದು ಮೂವಿ ಇದೆ ಅಂತ. ಸರಿ ಸರ್, ಸಿನಾಪ್ಸಿಸ್ ಎಲ್ಲ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಶೂಟ್ ಯಾವಾಗ? ಶೂಟ್ ಟೂ ಡೇಸ್ ಆದಮೇಲೆ ಅಂತ. ಓಕೆ, ಇಷ್ಟು ಬೇಗ? ಅಯ್ಯೋ, ಯಾರಾದರೂ ಪ್ರ್ಯಾಂಕ್ ಮಾಡ್ತಿದಾರ ಅಂತ ಅನ್ಸ್ತು ನನಗೆ ಫಸ್ಟು. ಅದಾದಮೇಲೆ ನನ್ನ ನಂಗೆ ಇಷ್ಟ ಆಯಿತು. ಫುಲ್ ಬೌಂಡ್ರಿ ಸ್ಕ್ರಿಪ್ಟ್ ಕಳಿಸಿದ್ರು ಸರ್. ಆ್ಯಂಡ್ ನನ್ನ ರೋಲ್ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು. ಪ್ಯಾಕ್ ಮಾಡ್ಕೊಂಡು ಹೋದೆ ಬೆಳ್ತಂಗಡಿಗೆ. ಸೊ ಶೂಟ್ ಸ್ಟಾರ್ಟ್ ಆಯಿತು.
ಸೊ ಆ ಪಾತ್ರ ಏನನ್ನ ಇಡೀ ಇಡೀ ಸಿನಿಮಾದಲ್ಲಿ ಈ ಈಗಿನ ಕ ನಮ್ಮ ಕನ್ನಡದಲ್ಲಿ ಹೀರೋಯಿನ್ ಪಾತ್ರ ಅಂದರೆ ಎಲ್ಲೋ ಒಂದು ಕಡೆ ಗ್ಲ್ಯಾಮರು ಅಥವಾ ಜನರನ್ನ ಥಿಯೇಟ್ರಿಗೆ ಕರೆಸುವ ಒಂದು ಆಕರ್ಷಣೆಯ ಗೊಂಬೆಯೋ ಆ ಥರದ್ದೇನೋ ಒಂದು ಪೋರ್ಟ್ರೇ ಮಾಡ್ತಾರೆ.
ಹ್ಞೂ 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 ಹ್ಞೂ
ಎಲ್ಲೋ ಅಪರೂಪಕ್ಕೆ ಒಂದೊಂದು ಸಿನಿಮಾಗಳಲ್ಲಿ ನಮಗೆ ಒಂದು ಒಳ್ಳೆ ಪಾತ್ರ ಅಂತ ಅನಿಸುವ ಕ್ಯಾರೆಕ್ಟರ್ ಸಿಗುತ್ತೆ.
ಎಸ್ ಹೌದು.
ಬಟ್ ಇದರಲ್ಲಿ ಏನು ಅನ್ನಿಸ್ತು ನಿಮಗೆ? ಮೂರು ಸಿನಿಮಾ ಮಾಡಿದ್ದೀರಿ, ಈ ಮೂರನೇ ಸಿನಿಮಾ ಇದು.
ಹ್ಞೂ
ಹಿಂದೆ ಎರಡು ಹೇಗಿತ್ತು, ಇದು ಹೇಗಿತ್ತು?
ಹೌದು, ನಾನು ಅಂದರೆ ನಾನು ಫಸ್ಟ್ ನನ್ನ ಪಾತ್ರ ಅಂದರೆ ಅದ್ರ ಇಂಪಾರ್ಟೆನ್ಸ್ ಇರಬೇಕು ಮೂವಿಯಲ್ಲಿ. ಸುಮ್ಮನೆ ಗ್ಲ್ಯಾಮರ್ಗೋಸ್ಕರ ಅಷ್ಟೇ ಬರೋದು, ನೋ, that is not. ಅಂದರೆ ನಾನು ಆ ಪ್ರಾಸೆಸ್ನ ಎಂಜಾಯ್ ಮಾಡಬೇಕು. ನಾನು ಅದು ಅದಕ್ಕೆ ತಯಾರಿ ಆಗಲಿ, ಸ್ಕ್ರಿಪ್ಟ್ ಓದೋದು, I should enjoy that process. So ಈ ಪಾತ್ರನೂ ಅಷ್ಟೇ, ಸರ್ ಹೇಳಿದಾಗ ನನಗನ್ನಿಸ್ತು ತುಂಬ ರಾ ಕ್ಯಾರೆಕ್ಟರ್ ಇದು. ಆ್ಯಂಡ್ ಇಡೀ ಫಿಲ್ಮಲ್ಲಿ ತುಂಬ ಆ್ಯಕ್ಟಿಂಗ್ ಸ್ಕೋಪ್ ಇದೆ, ಪರ್ಫಾರ್ಮೆನ್ಸ್ ಸ್ಕೋಪ್ ಇದೆ ಈ ಪಾತ್ರಕ್ಕೆ. ಆ್ಯಂಡ್ ಈವನ್ ಶೂಟ್ ಟೈಮಲ್ಲೂ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು ಟು ಪ್ಲೇ this role.
ಇಂಡಸ್ಟ್ರಿಗೆ ನೀವು ಒಂದು ಬೇರೆಯ ಜಗತ್ತಿಂದ ಬಂದಿದ್ದೀರಿ.
ಹ್ಞೂ
ಒಂದು ಹೆಣ್ಮಗಳು ಇಂಡಸ್ಟ್ರಿಗೆ ಎಂಟ್ರ್ ಆಗುವಾಗ, ಎಂಟ್ರ್ ಆದಮೇಲೆ ಇರುವ ಪ್ಲಸ್ ಏನು ಮೈನಸ್ ಏನು ಅಂತ ಅರ್ಥ ಆಗಿದೆ ಇಲ್ಲಿವರೆಗೆ?
ನಂಗೆ ಆ ಥರ ಏನೋ ಅಷ್ಟು ಡಿಫ್ರೆನ್ಸ್ ಅಂತ ಗೊತ್ತಾಗಿಲ್ಲ. ಫಾರ್ಚುನೇಟ್ಲಿ ನಾನು ವರ್ಕ್ ಮಾಡಿರೋ ಎಲ್ಲ ಟೀಮ್ಸ್ ತುಂಬ I was very comfortable and ಏನೋ ಅಷ್ಟು ಡಿಫ್ರೆಂಟ್ ಅಂತ ನನಗೆ ಅನಿಸಿಲ್ಲ. ಇನ್ಫ್ಯಾಕ್ಟ್ I ಟಿಗಿಂತ ನಾನು ಫಿಲ್ಮಲ್ಲೇ ಜಾಸ್ತಿ you know I I enjoy it. Yes.
ಸಿನಿಮಾಕ್ಕೆ ಏನು ಅಂದ್ಕೊಂಡು ಬಂದಿದ್ದೀರಿ ಅಂತ?
ಸೊ ಸೊ ಇದು ಅನ್ಪ್ಲ್ಯಾನ್ಡ್ ನಾನು ಸಿನಿಮಾಕ್ಕೆ ಬಂದಿದ್ದು. But once I started giving auditions, ನಾನು ಮೂವೀಸ್ ಮಾಡ್ತಾ ಮಾಡ್ತಾ ನಂಗೆ ತುಂಬ ಇಂಟ್ರೆಸ್ಟ್ ಬಂತು. ಇವಾಗ I am like okay, I know ನನಗೆ ಯಾವ ಥರ ಪಾತ್ರಗಳು ಬೇಕು, ಯಾವ ಥರ ಸ್ಟೋರಿ ಸೆಲೆಕ್ಟ್ ಮಾಡಬೇಕಂತ ಮೆಚುರಿಟಿ ಬಂದಿದೆ. So yes, I want to do good roles, good movies.
Harsha ಅವರೇ ಹೇಳಿ, ಈ ಸಿನಿಮಾ ಹುಟ್ಟುಕೊಂಡಾಗ ರೀತಿ ನೀತಿಗಳು ಹೇಗೆ?
ಅದು ಬೇ ಮೂಲ ಬರವಣಿಗೆನೇ ಶುರು ಮಾಡಿದ್ದು ನಾನು ಇಂಡಸ್ಟ್ರಿಗೆ ಬರುವಾಗ. ಸೀರಿಯಲ್ಗಳಿಂದ ಶುರುವಾಗಿತ್ತು. ಕೃಷ್ಣ ರುಕ್ಮಿಣಿ ಸೀರಿಯಲಿಂದ ಡೈಲಾಗ್ ರೈಟರ್ ಆಗಿ, ಸ್ಕ್ರೀನ್ ಪ್ಲೇ ರೈಟರ್ ಆಗಿ, ಅಮೃತ ವರ್ಷಿಣಿ ಅದೊಂದು ಐದು ವರ್ಷ ಸೀರಿಯಲ್ಗಳು ಕೆಲಸ ಮಾಡಿ, ಅದಾದಮೇಲೆ zee kannada ದಲ್ಲಿ ಒಂದು ಐದು ವರ್ಷ ಕೆಲಸ ಮಾಡೋದು ಫಿಕ್ಷನ್ ಹೆಡ್ ಆಗಿ, ಸೀರಿಯಲ್ಗಳ ಮುಖ್ಯಸ್ಥರಾಗಿ. ಇದ್ರ ಮಧ್ಯೆ ಸರ್ ಸಿನಿಮಾ ಅನ್ನೋದು ಬಂದಿದ್ದೇ ಸಿನಿಮಾಗೋಸ್ಕರ. ಅಂದರೆ ಬಂದು ನಾನು ಸೀದಾ ಕೆ ಕಲ್ಯಾಣ್ ಅವರೊಟ್ಟಿಗೆ ಒಂದು ಎರಡು ವರ್ಷ ಕೆಲಸ ಮಾಡಿದ್ದೆ ಆಸ್ ಅಸಿಸ್ಟೆಂಟ್ ರೈಟರ್ ಆಗಿ. ಸೊ ಅದನ್ನು ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳಿ ಮತ್ತೆ ಕೆಲಸ ಕ್ವಿಟ್ ಮಾಡಿ ಸಿನಿಮಾ ಮಾಡೋಣ ಅಂತ ಬಂದಿದ್ದು. ಒಂದು ದೊಡ್ಡ ಕತೆ ಮಾಡ್ಕೊಂಡೆ ಸರ್. ಒಬ್ಬ ಮೊದಲನೇ ಸಲ ಸಿನ್ ನಿರ್ಮಾಣ ನಿರ್ದೇಶನ ಮಾಡೋನ್ಗೆ ಎಲ್ರಿಗೂ ಇರುವಂಥ ಕನಸಿನ ಹಾಗೆ ಚೆನ್ನಾಗಾಗಬೇಕು ಸಿನಿಮಾ ಅಂತ ಏನೋ ಒಂದು ಮಾಡಿಬಿಡ್ಬೇಕು ಅನ್ನೋ ಅವಸರದಲ್ಲಿ ಧಾವಂತದಲ್ಲಿ ಮಾಡಿ ನನ್ನ ಸುತ್ತ ಇರೋರ್ನ ಮೆಚ್ಚಿಸ್ಬಿಡ್ಬೇಕು, ನನ್ನ ಜೊತೆ ಇದ್ದವ್ರು ಮುಂದಕ್ಕೆ ಹೋಗ್ಬಿಟ್ರು ನಾನು ಹಿಂದೆ ಉಳ್ಕೊಂಡೆ, ಹಂಗಾಗಬಾರ್ದು ಅನ್ನೋ ಕಾರಣಕ್ಕೇ ಅಷ್ಟು ವರ್ಷಗಳನ್ನ ನಾನು ತಗೊಂಡಿದ್ದು ಸಿನಿಮಾ ಮಾಡೋದಕ್ಕೆ. ಸೊ ಮಾಡೋಕ್ಕೆ ಬರ್ತಿದ್ದೀನಿ ಈಗ ಅಂತಂದಾಗ ಚೆನ್ನಾಗಿರೋದೇ ಮಾಡಬೇಕು, ಮತ್ತು ನಾನು ಇಲ್ಲಿ ತುಂಬ ದಿನ ಉಳಿಬೇಕು. ನಾನು ಒಂದು ಸಿನಿಮಾ ಮಾಡಿ ವಾಪಸ್ ಹೋಗೋಣ ಆ ಥರ ಕ್ಯಾಟಗರಿಯನ್ನಲ್ಲ ನಾನು, ಅದಕ್ಕೆ ಇಷ್ಟು ವರ್ಷ ಕೆಲಸ ಮಾಡಿಲ್ಲ ನಾನು. ಸೊ ಆ ಗಟ್ಟಿ ನಿರ್ಧಾರ ನನಗಿದ್ದಿದ್ರಿಂದ ಒಂದು ಎಂಟು ಒಂಬತ್ತು ತಿಂಗಳು ಒಂದು ಸಿನಿಮಾ ಕತೆ ಮೇಲೆ ಕೆಲಸ ಮಾಡಿದ್ವಿ ನಾವು. ಮಾಡ್ತಾ ಮಾಡ್ತಾ ನಮ್ಗನ್ಸಿದ್ದು ಅದು ತುಂಬ ದೊಡ್ಡ ಬಡ್ಜೆಟನ್ನು ಕೇಳುತ್ತೆ ಮತ್ತು ಎಕ್ಸ್ಪೀರಿಯನ್ಸನ್ನು ಕೇಳುತ್ತೆ. ಒಬ್ಬ ಸ್ಟಾರ್ ಹ್ಯಾಂಡಲ್ ಮಾಡಿದ್ರೆ ಮಾತ್ರ ಆ ಬಡ್ಜೆಟ್ನ ರಿಕವರ್ ಮಾಡೋಕ್ಕಾಗತ್ತೆ. ಇದೆಲ್ಲ ಆಯಾಮಗಳು ಮಾಡಿ ಮುಗಿದಾದ ಮೇಲೆ ಗೊತ್ತಾಗಿದ್ದು. ಸೊ ಮತ್ತು ತುಂಬ ಸಮಯ ಸೌದಿದ್ರಿಂದ ಬೇರೆ ಸಬ್ಜೆಕ್ಟ್ ನಾವು ಆಯ್ಕೆ ಮಾಡ್ಕೊಳ್ಳೇಬೇಕಿತ್ತು. ನಾನು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ಬೇಕಿತ್ತು. ಅಂದರೆ ಒಬ್ಬ ಪ್ರೊಡ್ಯೂಸರ್ನ ಒಪ್ಪಿಸ್ಬೇಕಲ್ಲ ಆ ದುಡ್ಡಿಗೆ ಇನ್ವೆಸ್ಟ್ ಮಾಡೋದಕ್ಕೆ ನಾನು ನಂಬಬೇಕು. ಮತ್ತು ಯಾಕೆ ನಂಬಬೇಕಂತಂದ್ರೆ ನನಗೆ ಫ್ರೀಡಮ್ ಬೇಕು. ನನಗೆ ಪೂರ್ತಿಯಾಗಿ ಫ್ರೀಡಮ್ ಕೊಟ್ಟಾಗ ಮಾತ್ರ ನಾನು ಕೆಲಸ ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂದರೆ ನಾನು ಕಷ್ಟದಲ್ಲಿ ಸಿಕ್ಕಾಕೊಳ್ತೀನಿ ಅನ್ನೋ ಎಲ್ಲ ಕ್ಲಾರಿಟಿಗಳು ನಮಗಿದ್ದಿದ್ರಿಂದ ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡಿ ಕೆಲಸ ತೋರಿಸ್ಬಿಡೋಣ ಫಸ್ಟು ಅಂತ ಅಂದ್ಕೊಂಡಾಗ ಹುಟ್ಕೊಂಡಿದ್ದೇನೆ hejjaru. ಅದೊಂದು ಬಡ್ಜೆಟ್ ಕನ್ಸ್ಟ್ರೈನ್ ಒಳಗೂ ಬರಬೇಕು ಮತ್ತು ವಿಶೇಷವಾಗೂ ಇರಬೇಕು, ಇವತ್ತಿನ ಕಾಲಮಾನಕ್ಕೂ ಆಗಬೇಕು ಅನ್ನೋ ಎಲ್ಲ ಲೆಕ್ಕಾಚಾರಗಳನ್ನು ಇಟ್ಟೇ ಶುರು ಮಾಡಿದ್ದು ಕತೆ ಮಾಡ್ಲಿಕ್ಕೆ. ಅದನ್ನು ಫಾರ್ಚುನೇಟ್ಲಿ ಆ ಥರದ್ದೊಂದು ಕತೆ ಸಿಕ್ತು. ಮತ್ತು ಅದೊಂದು ಅಲ್ಲೊಂದು ಸಣ್ಣ ಸೂಕ್ಷ್ಮ ಇದೆ, ಸ್ವಲ್ಪ ಜಾಸ್ತಿ ಹೇಳಕ್ ಹೊರಟ್ರೆ ತಲೆ ಮೇಲೆ ಹೋಗ್ಬಿಡುತ್ತೆ, ಅದು ಅರ್ಥ ಆಗದೆ ಹೋಗ್ಬಿಡ್ಬೋದು. ಇಲ್ಲ ಅಂತಂದರೆ ಆ ಜಾನರ್ಗೆ ಲಾಯಲ್ ಆಗಿರೋಕ್ಕಾಗೋದಿಲ್ಲ. ಅದು ಅದೊಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಕೇಳುತ್ತೆ. ನಾನು ಪ್ಯಾರಲಲ್ LIFE ಅಂತ ಟ್ಯಾಗ್ಲೈನ್ ಇಟ್ಟಿದ್ದೀನಿ ಅಂತಂದರೆ ಒಳಗೆ ಬಂದು ನೋಡೋನ್ಗೆ ಅದಕ್ಕೇನೋ ಟಚ್ ಮಾಡಿದ ವಿಷಯ ಆಗಬೇಕು. ಇಲ್ಲ ಅಂತಂದರೆ ಮೂರು ಮತ್ತೊಂದು ಹೊಸಬರು ಸಿನಿಮಾಗಳ ಅಂದರೆ ಹೊಸಬರು ಸಿ ಹೊಸ ಪ್ರಯತ್ನಗಳಲ್ಲಿ ಕಳೆದೋಗುವ ಇನ್ನೇನೋ ಥರದ ಸಿನಿಮಾ ಆಗ್ಬಿಡುತ್ತೆ ಅನ್ನೋ ಭಯ ಇತ್ತು. ತುಂಬ ಲೆಕ್ಕಾಚಾರದಲ್ಲೇ ಮಾಡಿರೋ ಕತೆ ಸರ್ ಇದು. ಯಾವುದೂ ಕಳ್ಕೊಳ್ಬಾರ್ದು. ಒಬ್ಬ ಆಡಿಯನ್ಸ್ ನನಗೆ ಟೈಮ್ ಕೊಟ್ಟು ಒಳಗೆ ಬಂದು ಕೂತ್ಕೊಂಡು ನೋಡ್ತೇನೆ ಅಂತಂದರೆ ನನ್ನ ಬುದ್ಧಿವಂತಿಕೆಯನ್ನು ಮಾತ್ರ ತೋರಿಸೋದಕ್ಕೇನೆ ಸಿನಿಮಾ ಮಾಡಬಾರ್ದು ಅನ್ನೋದ್ರಲ್ಲೂ ನಾವು ಕ್ಲಾರಿಟಿ ಇದ್ವಿ. ಅವ್ನು ಬಂದು ಕೂತವನಿಗೆ ಅವನೊಂದು ಎಂಟರ್ಟೈನ್ಮೆಂಟ್ ಬೇಕು, ಎಲ್ಲನೂ ಮರೆತು ಕಥೆನೂ ನೋಡ್ಬೇಕು, ಅವನು ಹೊಸ್ದಾಗೇನೋ ಅನ್ನೋದು ವಿಶೇಷತೆನೂ ಗೊತ್ತಾಗಬೇಕು, ಮತ್ತು ಎಂಜಾಯ್ಮೆಂಟು ಬೇಕು, ಕಮರ್ಷಿಯಲ್ ಆಗಿರೋ ವಿಷಯಗಳು ಬೇಕು. ಇದ್ರ ಜೊತೆಯಲ್ಲಿ ಒಬ್ಬ ನಿರ್ದೇಶಕನಾಗಿ ನಾನು ಎಲ್ಲದನ್ನು ನೋಡಬೇಕಿತ್ತು. ಮೊದಲನೇ ಸಿನಿಮಾದಲ್ಲಿ ಒಂದು ಕತೆ ಹೇಳುವ ರೀತಿ ಆಗ್ಬೋದು, ಒಂದು ಸಾಂಗ್ ಶೂಟ್ ಮಾಡೋ ರೀತಿ ಆಗ್ಬೋದು, ಒಂದು ಆ್ಯಕ್ಷನ್ ಬ್ಲಾಕ್ನ ಮಾಡೋದಾಗಲಿ, ಎಡಿಟಿಂಗ್ ಅನ್ನೋದನ್ನು ಯಾವ ರೀತಿ ಹೊಸದಾಗಿ ಮಾಡಬೇಕು ಅನ್ನೋದಾಗಲಿ, ಮತ್ತು ಕಲಾವಿದ್ರ ಹತ್ರ ಅಂದರೆ ದೊಡ್ಡ ದೊಡ್ಡ ಕಲಾವಿದ್ರ ಹತ್ರ ಕೆಲಸ ಹೇಗೆ ನಾನು ಹೇಳಿ ನನಗೆ ಬೇಕಾಗಿರೋ ಕತೆ ಕೆಲಸಗಳನ್ನ ತಗೊಳ್ಬೇಕು ಅನ್ನೋ ವಿಷಯಗಳಾಗಲಿ, ಇದೆಲ್ಲವನ್ನು ನಾನು ನೋಡಬೇಕಿತ್ತು. ಅದನ್ನಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಬೇರೆ ಥರದ ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಕ್ಕೆ ಮಾಡಿದ ಸಿನಿಮಾ ಸರ್.